ಸಮಗ್ರ ಕೃಷಿ ಪದ್ಧತಿ ಮಾದರಿ ನೋಡೋಣ ಬರ್ರಿ.
ಧಾರವಾಡ ಕೃಷಿ ಹಾಗೂ ವಿಶ್ವವಿದ್ಯಾಲಯದ ಇವರ ಸಹಯೋಗದಂಗಡಿ ಕೃಷಿ ಮೇಳ 2024. ನಮ್ಮ ಚೇರ್ಮನ್ರಿ ಎಲ್ಲ ದೂರ ಹೊಂಟ್ರು. ಒಂದು ಫಸ್ಟ್ ಕ್ಲಾಸ್ ಗುಂಡ್ ಹಾಕ್ಬೇಕಾಗಿತ್ತು ಈಗ. ಕರಿಯಪ್ಪಣ ಗುಂಡ್ ಹಾಕೊಂಡು ಬರ್ಲಿ. ಆಯ್ತು, ಫೈರ್ ಆಯ್ತು ಮತ್ತೆ ಹೋ ಬೈ.
ಹೋದ ಶರಣ.
ಹೋದ. ಹೆಲಿಕಾಪ್ಟರ್, ಹೆಲಿಕಾಪ್ಟರ್ ದರ್ಯಾವ ಹೆಲಿಕಾಪ್ಟರ್, 30 ರೂಪಾಯಿ ಹೆಲಿಕಾಪ್ಟರ್, 30 ರೂಪಾಯಿ ಹೆಲಿಕಾಪ್ಟರ್.
ರೈತರ ಹಬ್ಬ ಕೃಷಿ ಮೇಳ ಎಲ್ಲ ತಿರ್ಗಾಡಿ ತಿರ್ಗಾಡಿ ಹಸುವುದು ರೊಕ್ಕಿಲ್ಲ. ಇದು ಚೀಪ್ ಆ್ಯಂಡ್ ಬೆಸ್ಟ್ ಇರ್ಲಿ ಅಂತೇಳಿ ಒಂದು ಬಟಗಾಲಿ ತಿಂದೆವು. 10 10 ರೂಪಾಯಿ ಕೊಟ್ಟ.
ಕುರ್ಚೆ.
ಬರ್ರಿ ಹಂಗ ಮುಂದಗುನು 7 ಫೂಟ್
ಆರ್ಸ್ಕೊಂಡ್ ಏನನ್ರಿ ಅದನ್ನ?
ಗಂಧದ ಕಡ್ಡಿ ನೋಡ್ರಿ, ಇವು ಊದ್ಬತ್ತಿ ಇದೇನು ಊದ್ ಕಡ್ಡಿ ಐತಿಲ್ಲ, 7 ಫೂಟ್.
ಬೇಕಾಯ್ತನ ಹೋಯ್ತು. ಎಲ್ಲಿ ಹಚ್ಚ ಎಲ್ಲಿ ಹಚ್ಚಾರ ಇದು ಸ್ಟಾಲ್ ದಾವ ಇಲ್ಲ. ಒಂದು ಫಸ್ಟ್ ಕ್ಲಾಸ್ ಗುಂಡ್ ಹಾಕ್ಬೇಕಾಗಿತ್ತು ಈಗ. ಕರಿಯಪ್ಪಣ ಗುಂಡ್ ಹಾಕೊಂಡು ಬರ್ಲಿ. ಆಯ್ತು, ಫೈರ್ ಆಯ್ತು ಮತ್ತೆ ಹೋ ಬೈ. ಏನ್ ಹೆಲ್ಪ್ ಆತು ನಿಂಗೆ? ಏನ್ ಹೆಲ್ಪ್ ಆತು ಹೇಳು. ಮ್ಯಾಟ್ ಮ್ಯಾಟ್ ತಂದಾರ ಮಾತ್ರ.
ಧಾರವಾಡ ಕೃಷಿ ಮೇಳಕ್ಕೆ ಬಂದಿದ್ದಕ್ಕೆ ಒಂದ್ ಮ್ಯಾಟ್ ತುಡು ಮಾಡ್ಕೊಂತ ಅನ್ಕೊಂಡೆ ARAVIND CHOUGALA ಅವ್ರ.
ಇದೊಂದು ಮ್ಯಾಟ್ ತೊಗೊಂಡ್ ಮಾಡ್ಕೊಂಡ್ ದರ್ಯಾಪ. ದರ್ಯಾಪನ ಹೆಸರಲ್ಲೇ ಧಾರವಾಡದ ಒಂದು ಮ್ಯಾಟ್ ಐತಿ.
ಹಂಗೆ ಇಲ್ಲ ಮೀಡಿಯಾದವ್ರ ಮಾಲಕರೆಲ್ಲ ನಮ್ಮ ರೈತರನ್ನೆಲ್ಲ ವಿಡಿಯೋ ಮಾಡತ್ತಾರ.
ಕ್ಯಾಮ್ರಾದವ್ರ ನೇರ ದಿಟ್ಟ ನಿರಂತರ.
ಚಲೋ ಐತಿ. ನಾವು ಒಂದಿಟ್ಟು ಭೂಮಿಯಿಂದ ಉತ್ತಮ ಸಮಾಜಕ್ಕಾಗಿ ಶ್ರಮಿಸಕತ್ತಿದ್ದಾರೆ. ಎಲ್ಲ ಕೇಳ್ಕೊತೀವಿ,
TV9 show ಬರೋಬ್ಬರಿ ಮಾಡುವಾರು, ಎಲ್ಲಾರು ಪ್ರಚಾರ ಮಾಡೋರು ಯಾರು ಧಾರವಾಡ ಕೃಷಿ ಮಾಡಿದಾಗ ಅವ್ರದೊಬ್ರು ಚಾನಲ್ ಬಂದಾರ, ಬೇರೆ ಚಾನಲ್ ಯಾರು ಬಂದಿಲ್ಲ.
ದಯಮಾಡಿ.
ಅದಕ್ಕೆ ನಾವೇ ಚಾನಲ್ ಚಾಲೂ ಮಾಡಿದೇವಿ. ಯಾನಿಲ್ಲ ಇಲ್ಲ ಸ್ಟಾಲ್ದಾಗ ಒಣದೈತಿಲ್ಲ, ಯಾನೂ ಇಲ್ಲ, ಯಾನೂ ಇಲ್ಲ.